ಕಳಪೆ ಕಿಟ್ ಸಿಡಿದೆದ್ದ ಕಟ್ಟಡ ಕಾರ್ಮಿಕರು. ಕಟ್ಟಡ ಕಾರ್ಮಿಕರಿಗೆ ಕಳಪೆ ಕಿಟ್ ಶಾಕ್ ನೀಡಿದೆ. ಹೌದು, ಕಟ್ಟಡ ಕಾರ್ಮಿಕೆ ಕಾರ್ಮಿಕರಿಗೆ ನೀಡಲಾಗಿರುವಂತಹ ಕಿಟ್ ವಿರುದ್ಧ ಸಿಡಿದೆದ್ದಿದ್ದಾರೆ ಕಾರ್ಮಿಕರು. ಕಳಕೆ ಕಳಪೆ ಕಿಟ್ ಅನ್ನ ನೀಡಿ ನೀಡಿದ್ದಕ್ಕಾಗಿ ಸಿಡಿದೆದ್ದಿದ್ದಾರೆ. ಸಿಡಿದೆದ್ದ surapura ಕಾರ್ಮಿಕರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಕಳಪೆ ಹೆಲ್ಮೆಟ್, ಕಳಪೆ ಶೂ ಕೊಟ್ರೆ ಹೆಂಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕಳಪೆ ಹ್ಯಾಂಡ್ ಗ್ಲೌಸ್ ಕೊಟ್ಟಿದ್ದಾರೆ, ಕಳಪೆ ಗ್ಲಾಸ್ ಬೇಡ ನಮಗೆ, ಯಾರಿಗೆ ಬೇಕ್ರಿ ಇವೆಲ್ಲ, ಇವು ನಮಗೆ ಬೇಡವೇ ಬೇಡ ಅಂತಿದ್ದಾರೆ. ನಮಗೆ ಬೇಕು ಗುಣಮಟ್ಟದ ವಸ್ತುವನ್ನಂಥ ಒಳಗೊಂಡಂಥ ಕಿಟ್ಟೊಂದು ಬೇಕು. ಕಾಲಕಾಲಕ್ಕೆ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿ, ಅಂಥದ್ದೇನಾದ್ರು ಸಹಾಯ ಮಾಡಿ, ನಮಗೆ ಟೈಮ್ ಟು ಟೈಮ್ ಸಹಾಯಧನ ಕೊಡಿ ಕಾರ್ಮಿಕರು ಕೇಳ್ತಿದ್ದಾರೆ. ಕಳಪೆ ಕಿಟ್ ನೆಲಕ್ಕೆ ಸುರಿದು ಕಾರ್ಮಿಕರು ಪ್ರೊಟೆಸ್ಟ್ ಮಾಡ್ತಿರುವಂಥದ್ದು. ಇಂಥ ಕಳಪೆ ಗುಣಮಟ್ಟದ ಕಿಟ್ ಅನ್ನ ಇಟ್ಕೊಂಡು ನಾವ್ ಏನ್ ಮಾಡೋಣ? surapura ದ ಕಾರ್ಮಿಕರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಕಳಪೆ ಹೆಲ್ಮೆಟ್ ಕೊಟ್ಟಿದ್ದೀರಿ, ಶೂ ಕೂಡ ಕಳಪೆ ಇದೆ, ಹಿಂಗೆಲ್ಲ ಕೊಟ್ರೆ ಹೆಂಗ್ರಿ? ಕಳಪೆ ಹ್ಯಾಂಡ್ ಗ್ಲೌಸ್ ಇದೆ, ಕಳಪೆ ಗ್ಲಾಸ್ ಕೂಡ ಇದೆ, ಅದು ಬೇಡವೇ ಬೇಡ ನಮಗೆ. ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿ, ಕೊಡೋದಾದ್ರೆ ಉತ್ತಮ ಗುಣಮಟ್ಟವನ್ನ ಒಳಗೊಂಡಂತಹ ಕಿಟ್ ಕೊಡಿ ಅಂತ surapura ದಲ್ಲಿ ಕಾರ್ಮಿಕರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಕಳಪೆ ಕಿಟ್ ಬೇಡವೇ ಬೇಡ ನಮಗೆ, ಕಾಲ ಕಾಲಕ್ಕೆ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿ, ಹಂಗೇನಾದ್ರು ಸಹಾಯ ಮಾಡಿ, ಟೈಮ್ ಟು ಟೈಮ್ ನಮಗೆ ಸಹಾಯಧನವನ್ನ ಕೊಡಿ, ಇಂಥ ಕಳಪೆ ಕಿಟ್ ಇಟ್ಕೊಂಡು ನಾವೇನ್ ಮಾಡೋಣ ಅಂತ ನೆಲಕ್ಕೆ ಸಿರಿದು ಕಾರ್ಮಿಕರು ಪ್ರೊಟೆಸ್ಟ್ ಅನ್ನ ಮಾಡ್ತಿದ್ದಾರೆ.
ಬೇಕಾದ್ರೆ ಬಂದ್ ನಮ್ಮ ಮನೆ ನೋಡ್ಕೊಂಡು ಹೋಗೋಣ. ಆ ಕೆಮ್ಮಿ ಕಟ್ಟಿ
ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಅಶ್ವಥ್ ಮರಿಗೌಡರು, ನೆರವು ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್, ಈಗ ಕಾರ್ಮಿಕರು ಇಂಥ ಕಳಪೆ ಕಿಟ್ ಬೇಡವೇ ಬೇಡ, ಇದ್ದಿಟ್ಕೊಂಡು ಏನ್ ಮಾಡೋಣ, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿ, ಟೈಮ್ ಟು ಟೈ ಟೈಮ್ ಸಹಾಯಧನ ಕೊಡಿ ಸಾಕು ಅಂತಿದ್ದಾರೆ. ಏನಿದೆ ಸರ್ ನೀವು ಹೇಳೋದಾದ್ರೆ, ಏನಾಯ್ತು ಆಕ್ಚುಲಿ?
ಮೇಡಮ್, ಈ ವಿಚಾರವಾಗಿ ಈ ಏನು ಈ ಸದರಿ ಸರ್ಕಾರ ಇರ್ತಕ್ಕಂಥದ್ದು ಏಳು ವರ್ಷಗಳಿಂದ ಕಾರ್ಮಿಕರಿಗೆ ಅವಶ್ಯಕತೆ ಇರತಕ್ಕಂತಹ ಶೈಕ್ಷಣಿಕ ಸಹಾಯಧನ, ಮದುವೆ ಸಹಾಯಧನ, ಹೆರಿಗೆ ಸಹಾಯಧನನ ಕಾಲ ಕಾಲಕ್ಕೆ ಸರಿಯಾಗಿ ಕೊಡ್ತಾ ಇಲ್ಲ.
ಓಕೆ.
ಮಂಜೂರಾತಿಯಾಗಿ ಕನಿಷ್ಠ ಒಂದು ವರ್ಷ ಎರಡು ವರ್ಷ ಕಳೆದ್ರು ಕೂಡ ಕಾರ್ಮಿಕರಿಗೆ ಆ ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಈ ವಿಚಾರವಾಗಿ ನಾವು ಸಚಿವರ ಗಮನಕ್ಕೂ ಕೂಡ ತಂದಿದ್ದೀವಿ, ಅವರಿಗೆ ಮನವಿ ಪತ್ರಗಳನ್ನು ಕೂಡ ತಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡಿ, ಅನಾವಶ್ಯಕ ಕಿಟ್ಗಳು ಯಾರಿಗೂ ಬೇಕಾಗಿಲ್ಲ ಅಂತೇಳಿ ನಾವು ಸುಮಾರು ಬಾರಿ ಅವ್ರ ಹತ್ರ ಬೇಡಿಕೆಗಳನ್ನು ಇಟ್ಟಿದ್ರು ಕೂಡ ಯಾವುದೇ ಕಾರ್ಮಿಕ ಸಂಘಗಳನ್ನ ಕರೆದು ಸಭೆ ನಡೆಸ್ತೇನೆ ಅವ್ರ ಮಂಡತನವನ್ನ ಮುಂದುವರಿಸಿದ್ದಾರೆ.
ಹ್ಮ್ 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 ಓಕೆ
ಈಗೇನ್ ಇವಾಗ ಈಗ ಆಲ್ರೆಡಿ ಗುಲ್ಬರ್ಗದಲ್ಲೂ ಕೂಡ ಮೊದಲು ಇದೇ ತರ ಕಾರ್ಮಿಕರು ಕಿಟ್ಗಳನ್ನ ಒಡವಾಗಿರೋ ಕಿಟ್ಗಳನ್ನ ತೋರಿಸುವ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಅರ್ಧ ಬೇಕಾ ಅದ್ರದ್ದು ಬೇಕಾದ್ರೆ ನಿಮ್ಗೆ ಒಂದು ದೃಶ್ಯದ ತುಣುಕುಗಳನ್ನ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಈಗ ಇವತ್ತು surapura ತಾಲೂಕು ಅಂದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂತಹ surapura ತಾಲೂಕಿನಲ್ಲೂ ಕೂಡ ಕಾರ್ಮಿಕರು ಸುಮಾರು ಒಂದು ಇಪ್ಪತ್ತು ಜನ ಕಾರ್ಮಿಕರು ಕಾರ್ಮಿಕ ಇಲಾಖೆ ಮುಂದೆ ಕಿಟ್ಗಳನ್ನ ಬಿಸಾಕಿ ಅಲ್ಲಿ ಹೊರಗಿರೋ ಕಿಟ್ಗಳು ಕೂಡ ತಗೊಳ್ಳಿ ನೋಡ್ತಾ ಇರ್ಬೋದು.
ಹ್ಮ್
ಹೆಲ್ಮೆಟ್, ಜಾಕೆಟ್ ಕೂಡ ಅರ್ಧೋಗಿರ್ತಕ್ಕಂಥ ಜಾಕೆಟ್ಗಳು.
ಹ್ಮ್ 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 ಹ್ಮ್
ಈ ತರ ಇದು ಯಾವುದೇ ಕಾರಣ ಇವ್ರು ಕೊಡ್ತಕ್ಕಂತ ಸುರಕ್ಷಿತ ಕಿಟ್ಗಳನ್ನ ಕಾರ್ಮಿಕರು ಎಲ್ಲೂ ಧರಿಸ್ಕೊಂಡು ಕೆಲಸ ಮಾಡ್ತಾ ಇಲ್ಲ.
ಓಕೆ
ಕಾರ್ಮಿಕ ಸಂಘಗಳಾಗ್ಲಿ ಕಾರ್ಮಿಕರಾಗ್ಲಿ ನಮಗ್ ಏನ್ ಬೇಕೋ ಅದನ್ನ ಕೇಳ್ತಾ ಇದೀವಿ, ಅದ್ರ ಕಡೆ ಕಾರ್ಮಿಕ ಸಚಿವರು ಗಮನ ಕೊಡ್ತಾ ಇಲ್ಲ.
ಆಕ್ಚುಲಿ ನಿಮ್ಮ ಬೇಡಿಕೆ ಏನು ಸರ್? ಎಕ್ಸಾಕ್ಟ್ ಆಗಿ ಏನು ಬೇಕು ಅಂತ ಕೇಳ್ತಿರೋದು? ಈಗ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿ ಅಂತಿರ್ಬೋದು ಅಥವಾ ಟೈಮ್ ಟು ಟೈಮ್ ಸಹಾಯಧನ ಅಂತಲೂ ಕೂಡ ನೀವು ಹೇಳ್ತಿದ್ದೀರಾ. ನೀವು ಹೇಳೋದಾದ್ರೆ ಏನು ಆಕ್ಚುಲಿ ನಿಮಗೆ ಸಹಾಯಧನ ಬೇಕಿದೆ ಸರ್?
ಮೇಡಮ್, ನಮ್ಗೆ ನಿಜವಾಗ್ಲೂ ಬೇಕಾಗಿರ್ತಕ್ಕಂಥದ್ದು ಕಾರ್ಮಿಕರ ಮಕ್ಕಳ ಭವಿಷ್ಯಕ್ಕೆ ಅವಶ್ಯಕತೆ ಇರತಕ್ಕಂಥದ್ದು ಶೈಕ್ಷಣಿಕ ಸಹಾಯಧನ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಎರಡು ಮೂರು ವರ್ಷದ ಹಿಂದಿನ ಶೈಕ್ಷಣಿಕ ಸಹಾಯಧನವನ್ನ ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆಯಾಯ ವರ್ಷದಲ್ಲಿ ಆಯಾ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನವನ್ನ ಬಿಡುಗಡೆ ಮಾಡಬೇಕು.
ಟೈಮ್ ಟು ಟೈಮ್ ನಿಮ್ಗೆ ಸಹಾಯಧನ ಬಂದೇ ಇಲ್ವಾ ಇಲ್ಲಿ ತನಕನೂ?
ಆದ್ರೆ ಅದ್ರ ಕಡೆ ಗಮನ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಸಾರಿ ಮೇಡಮ್, ಕೇಳಿಸಿಲ್ಲ.
ಟೈಮ್ ಟು ಟೈಮ್ ಸಹಾಯಧನ ಇಲ್ಲಿವರೆಗೂ ನಿಮಗೆ ಸಿಕ್ಕೇ ಇಲ್ಲ ಹಾಗಾದ್ರೆ?
ಇಲ್ಲ ಇಲ್ಲ ಮೇಡಮ್, ಇವಾಗಲೂ ಬೇಕಾದ್ರೆ ಕಾರ್ಮಿಕ ಇಲಾಖೆಯಲ್ಲಿ ನೀವು ಕರೆ ಮೂಲಕ ಅವ್ರನ್ನ ತಿಳ್ಕೊಬಹುದು, ಮಾಹಿತಿ ಪಡಿಬಹುದು.
ಹ್ಮ್ ಹ್ಮ್
ಯಾವ ವರ್ಷದ ಯಾವ ಸಾಲಿನ ಶೈಕ್ಷಣಿಕ ಸಹಾಯಧನವನ್ನು ಬಿಡುಗಡೆ ಮಾಡ್ತಾ ಇದಾರೆ ಅವ್ರು ನೀವು ಮಾಹಿತಿ ಪಡ್ಕೋಬಹುದು.
ಹ್ಮ್ ಹ್ಮ್
ಇನ್ನು ಎರಡು ವರ್ಷ ಮೂರು ವರ್ಷದ ಹಿಂದಿನ ಶೈಕ್ಷಣಿಕ ಸಹಾಯಧನವನ್ನ ಬಿಡುಗಡೆ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಆ ಬಿಡುಗಡೆ ಮಾಡ್ತಾ ಮಾಡಿರ್ತಕ್ಕಂಥ ಸಾಲುಗಳಲ್ಲೂ ಕೂಡ ಬಹುತೇಕವಾಗಿ ಎಷ್ಟೋ ಜನ ಕಾರ್ಮಿಕರಿಗೆ ಶೈಕ್ಷಣಿಕ ಸಹಾಯಧನ ಸಿಕ್ಕಿಲ್ಲ. ಇದು ಮಂಡಳಿಯ ಪ್ರಥಮವಾಗಿ ಮಂಡಳಿಯ ಒಂದು ತಂತ್ರಾಂಶದಲ್ಲೇ ಶೈಕ್ಷಣಿಕ ಸಹಾಯಧನಕ್ಕೆ ಅರ್ಜಿ ಹಾಕುವಂತ ಅವಕಾಶ ಮಾಡಿಕೊಟ್ಟಿದ್ರು.
ಹ್ಮ್ ಹ್ಮ್
ಇತ್ತೀಚೆಗೆ ಸರ್ಕಾರ ಬಂದ ನಂತರ ಏನ್ ಮಾಡಿದ್ದಾರೆ, ಎಸ್ ಎಸ್ ಪಿ ಮರ್ಜಿ ಮಾಡಿದ್ದಾರೆ.
ಹ್ಮ್
ಸರ್ಕಾರದಲ್ಲಿ ಯಾವುದೇ ಶೈಕ್ಷಣಿಕ ಸಹಾಯಧನವನ್ನು ಪಡಿಬೇಕಾದ್ರೂ ಒಂದೇ ಬಾರಿ ಪಡಿಬೇಕು ಅಂತೇಳಿ ಎಸ್ ಎಸ್ ಪಿ ಮರ್ಜ್ ಮಾಡಿದ್ದಾರೆ. ಆ ಎಸ್ ಎಸ್ ಪಿಯ ತಂತ್ರಾಂಶ ಕೂಡ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ.
ಹ್ಮ್
ಆ ಸ್ಥಿತಿಗತಿಯನ್ನು ತಿಳ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಕಾರ್ಮಿಕರ ಮಕ್ಕಳ ಸ್ಕಾಲರ್ಶಿಪ್ ಏನಾಗಿದೆ, ಅಪ್ರೂವಲ್ ಆಗಿದೆಯಾ, ಯಾವ ಹಂತದಲ್ಲಿದೆ ಅನ್ನೋದನ್ನ ಸರಿಯಾಗಿ ತಿಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಈಗ ಬೇರೆ ಬೇರೆ ಒಂದು ಸಮಾಜ ಕಲ್ಯಾಣಕ್ಕೆ ಸಿಗ್ತಕ್ಕಂತಹ ಹಿಂದುಳಿದ ವರ್ಗ ಆಗ್ಬೋದು ಅಥವಾ ವಿದ್ಯಾಶ್ರೀ ಆಗ್ಬೋದು, ರೈತರ ನಿಧಿ ಸ್ಕಾಲರ್ಶಿಪ್ ಆಗ್ಬೋದು, ಈ ರೀತಿ ನಮ್ದಲ್ಲಿ ಕಟ್ಟಡ ಕಾರ್ಮಿಕರ ಒಂದು ಶೈಕ್ಷಣಿಕ ಸಹಾಯಧನ ಅಂತ ಯಾವುದೇ ಪ್ರತ್ಯೇಕವಾಗಿ ಪೋರ್ಟಲ್ ಕಾಣಿಸ್ತಾ ಇಲ್ಲ ಎಸ್ ಎಸ್ ಪಿಲಿ.
ಹ್ಮ್ ಹ್ಮ್
ನಾವ್ ಇದನ್ನೆಲ್ಲ ಬೇಡಿಕೆ ಇಡ್ತಾ ಇದೀವಿ. ಇದ್ರ ಕಡೆ ಗಮನ ಕೊಡದೇನೆ ಏಕಾಏಕಿ ಇವರು ಅನಾವಶ್ಯಕ ಇಲ್ದಿರೋದನ್ನ ಕಿಟ್ಗಳನ್ನ ತಂದು ಕಾರ್ಮಿಕರಿಗೆ ಇದರಲ್ಲಿ ಹಣವನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು, ಮಂಡಳಿಯನ್ನ ಹಣವನ್ನ ಖಾಲಿ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಇವರು ಸಚಿವರು ಖಾಲಿ ಕೆಲಸ ಮಾಡ್ತಾ ಇದಾರೆ.
Okay sir, thank you Ashwaveega News ಜೊತೆ ಮಾತನಾಡಿದ್ದಕ್ಕಾಗಿ.